ಶಿರಾನಗರದ ಸರ್ಕಾರಿ ಬಸ್ ನಿಲ್ದಾಣದ ಆವರಣದಲ್ಲಿ ಹರಿದ ಹಾಗೂ ಮಾಸಲು ರಾಷ್ಟ್ರಧ್ವಜವನ್ನ ಹಾರಿಸುವ ಮೂಲಕ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಲಾಗಿದೆ. ಇನ್ನು ಇದು ಕಳಚಿ ಬಿದ್ದರೂ ಕೂಡ ತೆರವುಗೊಳಿಸದೆ ಸಿಬ್ಬಂದಿ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಈ ವಿಷಯ ತಾಲೂಕಿನಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಜನರು ಅಧಿಕಾರಿಗಳ ವಿರುದ್ಧ ಗರಂಗೊಂಡಿದ್ದಾರೆ. ನಗರದ ಬಸ್ ನಿಲ್ದಾಣದ ಕಟ್ಟಡದ ಮೇಲೆ ಪ್ರತಿನಿತ್ಯ ರಾಷ್ಟ್ರಧ್ವಜವನ್ನ ಬಿದಿರಿನ ಕಡ್ಡಿಯಲ್ಲಿ ಹಾರಿಸ್ತಾ ಇದ್ರು. ನಂತರ ಈ ಕಡ್ಡಿ ತುಂಡಾಗಿ ಅದು ತಲೆ ಕೆಳಗಾಗಿ ನೇತಾಡುತ್ತಿದ್ರು. ಸಿಬ್ಬಂದಿ ಮಾತ್ರ ಇದನ್ನ ತೆರವುಗೊಳಿಸಿರಲಿಲ್ಲ. ಪ್ರಯಾಣಿಕರು ಗಮನಿಸಿ ಇದನ್ನ ಮಾಧ್ಯಮದವರ ಗಮನಕ್ಕೆ ತಂದಾಗ ಮಾಧ್ಯಮದವರು ಬಸ್ ನಿಲ್ದಾಣದ ಬಳಿ ಹೋಗಿದ್ದಾರೆ. ಮಾಧ್ಯಮದವರು ಈ ಬಗ್ಗೆ ಸುದ್ದಿ ಮಾಡಲು ಬಂದಿದ್ದಾರೆ ಅನ್ನೋದು ತಿಳಿಯುತ್ತಿದ್ದಂತೆ ಸಿಬ್ಬಂದಿ ವರ್ಗ ನೇತಾಡುತ್ತಿದ್ದ ಧ್ವಜವನ್ನ ತೆರವುಗೊಳಿಸಲು ಮುಂದಾಗಿತ್ತು. ಈ ವೇಳೆ ಧ್ವಜವನ್ನ ಕಟ್ಟಿದ್ದ ದಾರ ತುಂಡಾಗಿ ರಸ್ತೆಯಲ್ಲಿ ಸಂಚರಿಸುವ ಮಹಿಳೆಯ ಮೇಲೆ ಬಿದ್ದಿತ್ತು. ಬಳಿಕ ಆ ಮಹಿಳೆ ಧ್ವಜವನ್ನ ನೀಡಲು ಹೋದಾಗ ಅಲ್ಲಿನ ಸಿಬ್ಬಂದಿ ಮಾಧ್ಯಮದವರನ್ನ ಕಂಡು ನಾಪತ್ತೆಯಾಗಿದ್ರು. ಈ ಬಗ್ಗೆ ಸಾರಿಗೆ ಡಿಪೋ ಅಧಿಕಾರಿಯನ್ನ ವಿಚಾರಿಸಿದ್ರೆ, ಸರ್ ಅದನ್ನೇ ದೊಡ್ಡದು ಮಾಡಬೇಡಿ ಅಂತ ಉಡಾಫೆ ಉತ್ತರವನ್ನ ನೀಡಿದ್ದಾರೆ. ಅಲ್ಲದೆ ಉಸ್ತುವಾರಿ ಸಿಬ್ಬಂದಿ ಕೂಡ ಕುರ್ಚಿಯನ್ನ ಖಾಲಿ ಮಾಡಿ ಸುಮಾರು ಒಂದು ಗಂಟೆ ನಾಪತ್ತೆಯಾಗಿದ್ರು. ರಾಷ್ಟ್ರಧ್ವಜವು ನಮ್ಮ ರಾಷ್ಟ್ರದ ಗೌರವದ ಸಂಕೇತ. ದಿನಕ್ಕೆ ನೂರಾರು ಪ್ರಯಾಣಿಕರು ಓಡಾಡುವ ಜಾಗದಲ್ಲಿ ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಉಂಟಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೂ ಕಾರಣವಾಗಿದೆ. ರಾಷ್ಟ್ರಧ್ವಜಕ್ಕೆ ಅಪಮಾನ ಎಸಗಿದ ಅಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಶ್ರೀಮಂತ್, praja shakthi TV, ಶಿರಾ.